ಹಲೋ ನಂದಿನಿ ಅವರೇ, ನಿಮ್ಮನ್ನ ಕರ್ಕೊಂಡು ಹೋಗೋದಕ್ಕೆ ಬರಲಾ? ಬರ್ತೀನಿ ಅಂತ ಹೇಳಿದ್ರಲ್ಲ. ಹಾಗೆ ರುಕ್ಮಿಣಿ ಅವ್ರದ್ದು ಸೀಮಂತ ಶಾಸ್ತ್ರ ಇತ್ತು, ಇಲ್ಲ ನಾಳೆ ನಾಳೆ ನಾಡಿದ್ದು. ನಿಮ್ಗೆ ಯಾವ್ದು ಬೇಕು ಸ್ಯಾರಿ ಸೆಲೆಕ್ಟ್ ಮಾಡಿಕೊಂಡು. ಅವರು ತಗೊಂಡಿಲ್ಲ ಏನೂ. ನಂದಿನಿ ಬಂದುಬಿಡಲಿ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಬರ್ತೀರಾ ಇವತ್ತು? ಶಾಪಿಂಗ್ ಮಾಡ್ಕೊಂಡು ಹಂಗೆ ಕರ್ಕೊಂಡು ಬರ್ತೀನಿ.
ಅಲ್ಲ, ನಾನೇ ಬರಲಿ ಅಂತ ಅದಕ್ಕೆ ಕಾಯ್ಕ ಕೂತಿದ್ದೀರಿ ನೀವು. ಬಟ್ಟೆ ಗಿಟ್ಟೆ ಎಲ್ಲ ತಗೊಳ್ಬೇಕು ತಾನೆ? ಹೇಳ್ದೆ ತಾನೆ ನಾನು ಅವತ್ತು ರುಕ್ಮಿಣಿಗೆ, ಬಟ್ಟೆ ಗಿಟ್ಟೆ ಎಲ್ಲ ತಗೊಳ್ಳಿ, ನನ್ನ ಕೈ ಕೈಕ ಕೂತ್ಕೊಬೇಡಿ ನೀವು ಅಂತ. ವಾ, ನನ್ನೇ ಕಾಯ್ಕ ಕೂತಿದ್ದೀರಾ? ಸರಿ ಬಿಡಿ, ಬರ್ತೀನಂತೆ. ಬಂದ್ಬಿಟ್ಟು ಆಮೇಲೆ ರುಕ್ಮಿಣಿ ಹೋಯ್ತಾಳಲ್ಲ, ಆಗ ವಾಪಸ್ ಬರ್ತೀನಿ. ನನಗೂ ಅವನ ಜೊತೆ ಇರಬೇಕು. 4 ದಿವಸ ಇರೋದು ಅನ್ಕಂಡೆ. ಪಾರ್ವತಿ ಊರಿಗೆ ಹೋಗೋಳೆಲ್ಲ ಹೇಳಿದ್ನಲ್ಲ ನಿಮಗೆ ಅವತ್ತು. ಅದಕ್ಕೆ ಮಗಿನ ಜೊತೆ ಆಟ ಆಡ್ನೂ ಇಲ್ಲ, ಏನಿಲ್ಲ, ಸಿಕ್ಕಿಲ್ಲ ಬಿಡಿ. ಬರ್ತೀನಿ, ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ವಾಪಸ್ ಆಮೇಲೆ ಬರ್ತೀನಂತೆ. ಇಲ್ಲಾಂದ್ರೆ ಬಿಡಿ, ಇನ್ನೊಂದ್ಸಲ ಯಾವತ್ತಾರು ಬರ್ತೀನಿ ಹಬ್ಬಕ್ಕೆ. ಇವತ್ತು ಐಕಿಲ್ಲ ಕತೆ, ಇನ್ನೇನು ಮಾಡೋದು? ಇಲ್ಲೇ ಉಳ್ಕೊಂಡ್ರು ಐಕಿಲ್ಲ. ಇನ್ನೂ ಸ್ವಲ್ಪ ದಿವಸ ಬಿಟ್ಕೊಂಡು ಅಮ್ಮಗೆ ಯಾವತ್ತಾರು ಬರ್ತೀನಂತೆ. ಸರಿ, ಬಂದಿರಂಗಿದ್ರೆ.
ಹಾಂ, ಬರ್ತೀನಿ. ನೀವು ಅಂತ ಹೇಳಿಬಿಟ್ರೆ ನಾನು ರೆಡಿ ಆಗಿಬಿಟ್ಟು ಇವಾಗಲೇ ಬರ್ತೀನಿ.
ರುಕ್ಮಿಣಿ ಅವಳೇನು ಮಾಡ್ತಾಯಿದ್ದಾಳು?
ರುಕ್ಮಿಣಿಯವ್ರನ್ನ ಮಲ್ಕೊಳ್ಳಿ ಅಂತ ಹೇಳಿದ್ಬಿಟ್ಟು ಬಂದಿದ್ದೀನಿ. ರೂಮಲ್ಲಿರಬೇಕು, ನಾನು ಇಲ್ಲೇ ಕೂತಿದ್ದೀನಿ.
ಅತ್ತೆ ಮಾವ ಹಾಂ ಅವ್ರು ಎಲ್ಲಿಗೆ ಹೋದ್ರು?
ಅಮ್ಮ ಅಪ್ಪ ಇಬ್ಬರೂ ಒಂದು ಫಂಕ್ಷನ್ಗೆ ಹೋಗಿದ್ದಾರೆ. ಒಂದು ಫಂಕ್ಷನ್ ಇತ್ತು, ಮದುವೆ ಫಂಕ್ಷನ್ನು, ಅಲ್ಲಿಗೆ ಹೋಗಿದ್ದಾರೆ. ನಾನು ಅಮ್ಮ ಅಪ್ಪ ಬಂದುಬಿಡಲಿ ಫಂಕ್ಷನಿಂದ, ಆಮೇಲೆ ನಾನು ನಿಮ್ಮನ್ನ ಕರ್ಕೊಂಡು ಬರೋಕ್ಕೆ ಬರ್ತೀನಿ, ಆಯಿತಾ?
ಹ್ಞೂ ಸರಿ ಕತೆ, ಹಂಗೆ ಮಾಡಿ. ಹಂಗಿದ್ರೆ ನೀವು ಆಮೇಲೆ ಬಂದಿರಾ? ಹಾಂ ಸರಿ. ಹಂಗಿದ್ರೆ ನೀವು ಸರಿ, ಅವಳು ಒಬ್ಬಳನ್ನೇ ಬಿಟ್ಕಿಟ್ಟು ಬರಬೇಡಿ. ಸರಿ, ಆಮೇಲೆ ಬನ್ನಿ. ಎಷ್ಟೊತ್ತಿಗೆ ಬಂದಿರಿ? ಫೋನ್ ಮಾಡಿ ಹೇಳ್ಬಿಡಿ. ಬರ್ತಿದ್ರಲ್ಲ ಹೇಳಿ, ನಾನು ರೆಡಿ ಆಯ್ತೀನಿ. ಏನು ಮಾಡ್ತಾನೆ? ಚಿಕನ್ ಮಟನ್ ಏನು ಮಾಡ್ಸೋದು? ಏನು ತಿಂದಿರಿ?
ಏ ಇಲ್ಲ ಇಲ್ಲ, ಚಿಕನ್ ಮಟನ್ ಏನು ಬೇಡಿ. ಸುಮ್ಮನೆ ನಾನಲ್ಲಿ ವೆಯ್ಟ್ ಮಾಡೋದಿಲ್ಲ, ವಾಪಸ್ ಬಂದುಬಿಡೋಣ. ನಾಳೆ ಒಂದು ಸ್ವಲ್ಪ ಅಂಗಡಿಗೆಲ್ಲ ಹೋಗಬೇಕು, ಸಾಮಾನೆಲ್ಲ ತೊಗೋಬೇಕು, ಆಮೇಲೆ ನೀವು ನಿಮಗೆ ಸ್ಯಾರಿ ತೊಗೋಬೇಕಲ್ಲ, ವಾಪಸ್ ಬಂದುಬಿಡೋಣ ನಾಳೆ.
ಏ ಇಲ್ಲಕ್ಕ, ಸುಮ್ಮನೆ ರೀ. ಏನು ಅದು ಬೇಡ ಇದು ಬೇಡ ಅನ್ಕೊ ಕೂತಿದ್ರಿ. ಸುಮ್ಮನೆ ಹಂಗೆ ಕಳ್ಸೋಕ್ಕಾಗದ? ಓ, ಚೆನ್ನಾಗಿ ಮಾತಾಡ್ತಿದ್ರಿ ಅಂತ ಕಡೆ ನೀವು ಏನು ಬೇಡ ಅಂತ ಕೂತಿದ್ದೀರಿ. ಅದಕ್ಕೆ ಅದಕ್ಕಂತ ಹೇಳಿ ಏನು ಬೇಡ ಅಂದಿರಿ ನೀವು. ಸುಮ್ಮನೆ ತಲೆಗೆಲ್ಲ ಕೆಡಿಸ್ಕೋಬೇಡಿ, ನಾವು ಏನಾರು ಮಾಡಿರ್ತೀವಿ ತಿನ್ಕೋ. ಅವಂಗೆ ಹೇಳ್ತೀನಿ ನಾನು, ಅವ್ವ ಏನಾರು ಮಾಡ್ತಾಳಕತ್ತೆ, ತಲೆ ಕೆಡಿಸ್ಕೋಬೇಡಿ, ಸುಮ್ಮನೆ ನೀವು.
ಬೇಡ ರುಕ್ಮಿಣಿಯವರೇ, ಬೇಡ, ಇವತ್ತು ನಾನೇನು ತಿನ್ನೋದಿಲ್ಲ, ಬೇಡ, ಸುಮ್ಮನೆ ಬನ್ನಿ.
ಹ್ಞೂ ಸರಿ ಕತ್ ಬಿಡಿ. ಹೊರಡೋದಕ್ಕೆ ಫೋನ್ ಮಾಡಿ ಹೇಳಿ. ನಾನು ನಾನು 4 ದಿವಸ ಇರ್ಬೋದು ಅನ್ಕೊಂಡೆ, ಆಸೆಗಿದ್ದೇನೋ 4 ದಿವಸ ಇರ್ಬೋದೇನೋ ಅಂತ ಹಿಂಗೆ ಹೇಳ್ಬಿಟ್ರಲ್ಲ. ಸರಿ ಕತೆ. ಹ್ಞೂ ರುಕ್ಮಿಣಿ ಆದ್ಮೇಲೆ ಫೋನ್ ಮಾಡೋಕೆ ಹೇಳಿ. ಫೋನ್ ಮಾಡ್ತಿದ್ದೆ, ಫೋನೇ ತೆಗ್ದಿಲ್ಲ ಅವಳು. ಏನೋ ಮನೆಗಿನ ಬಿಟ್ಟಿದ್ದಾಳೆ ಏನೋ ಕಣಯ್ಯ.
ಹಾಂ ಸರಿ ಸರಿ, ಇವಾಗ ಫೋನ್ ಕೊಡ್ಲಾ?
ಏನು ಬೇಡ ಬಿಡಿ. ರುಕ್ಮಿಣಿ ಎದ್ಬಿಟ್ಲಿ, ಮನ್ಗವಳೆ ಅಂದ್ರಲ್ಲ, ಆಮೇಲೆ ಬೇಕಾದ್ರೆ ಕೊಡಿಯೋರಂತೆ. ಸುಮ್ಮನೆ ಡಿಸ್ಟರ್ಬ್ ಮಾಡ್ದಂಗೆ ಆಯ್ತದೆ. ಏನು ಮಾಡ್ತಿದ್ರಿ? ಪ್ರೀತಿಗರು ಹೇಳಬೇಕು ತಾನೇ, ಸೀಮಂತ ಶಾಸ್ತ್ರ ಅದೇ ಹೋಗಿದ್ದು ಬರೋದ ಅಂತ ಮಾತಾಡ್ತಾರೆ ಸಿಕ್ಕಿಲ್ಲ, ಹಂಗೆಯೇ ಹೋಗಿದ್ದು ಬಂದ್ಬಿಡೋಕಾಯ್ತದೆ. ಹಾಂ, ಎಲ್ಲ ಯಾಕೆ ಹಿಂಗೆ ಆಡ್ತಾ ಕೂತಿದ್ದಾನೆ ಅವನು? ಆಟ ಮಾಡ್ತಾವ ಏನು ಅನ್ಕೊಳಕಿಲ್ಲ. ಹೋಸಲಯ್ಯ ಬೇಜಾರು ಮಾಡ್ಕೊ ಕೂತಿದ್ಲು, ಈಗ ಎಷ್ಟು ಬೇಜಾರು ಮಾಡ್ಕೊಂಡಳ ಗೊತ್ತಾ? ನಮ್ಮ ಅಣ್ಣ ಫೋನ ಮಾತಾಡ್ತಿಲ್ಲ, ಏನೂ ಇಲ್ಲ. ಏನು ಮಾಡೋದಣ್ಣ ಅಮ್ಮ?
ಹಾಂ, ಅಣ್ಣ ಹಿಂಗೆ ಇದ್ರೆ ನಂಗೆ ಬೇಜಾರಾಯ್ತದೆ, ಒಂದೇ ಮನೇಲಿ ಹೆಂಗಿರೋದು ಅಂತ ಭಾರಿ ಬೇಜಾರು ಮಾಡ್ಕೊಂಡವಳೆ. ಇವ್ನು ನೋಡಿದ್ರೆ ಕರೆದ್ರು ಬರ್ತಾ ಇಲ್ಲ, ಏನು ಮಾಡೋದು? ನಾಳಿದ್ದು ಹೋಗ್ಬೇಕು. ಆವತ್ತಿಂದ ಎಷ್ಟು ಬಾಗರಿತವನಿಗೆ ಗೊತ್ತಾ? ಬರ್ತಾ ಇಲ್ಲ. ನೀವಾರು ಒಂದು ಮಾತು ಹೇಳಿ, ನೀವು ಹೇಳಿದ್ರೆ ಒಂದು ಮಾತು ಕೇಳಿರ್ಬೋದು, ಕೇಳೋಕಾರು ಕೇಳ್ತಾರೆ ಕತೆ. ಒಂದ್ಸಲ ಕೇಳಿ ನೋಡಿ. ಇನ್ನೇನು ಮಾಡೋಕ್ಕಾಗ್ತದ್ದು? ಹಿಂಗೆ ಕಾಲ ಕಳ್ಕೊಳಕ್ಕಾಗ್ತದ? ಏನು ಮಾಡೋಕ್ಕಾಯ್ಕಿಲ್ಲ, ತಪ್ಪು ಮಾಡ್ಯಾರೆ ಕ್ಷಮಿಸ್ಬಿಡಕ್ಕಾಯ್ತದೆ.
ನಾನು ಎಷ್ಟು ಅಂತ ಹೇಳನೆ, ಹೇಳಿ ಹೇಳಿ ಸಾಕಾಗೋಯ್ತು ನನಗೂ. ಹೇಳ್ತಾಗಿ ಹೇಳಿ ಮಾತು ಕೇಳ್ತಾ ಇಲ್ಲ, ಕತೆ ಕೇಳ್ತಾ ಇಲ್ಲ. ಏನು ಮಾಡೋದು? ಬಾರೋ ಬಾರೋ ಅಂತ ಕರ್ದಿ ಕರ್ದಿ ನನಗೂ ಸಾಕಾಗೋಯ್ತು. ಅವನು ಹಿಡಿದು ಹಠನೇ ಬಿಡ್ತಾ ಇಲ್ಲ. ಏನು ಮಾಡೋದು ಹೇಳು? ನಾವು ಯಾವ ಕಡೆ ಅಂತ ಹೊಡೆದಾಡೋದು? ಹೊಡೆದಾಡಿ ಹೊಡೆದಾಡಿ ನಮಗೂ ಸಾಕಾಗೋಗತ್ತೆ ಬಗ್ಗೆ. ಸುಮ್ಮನೆ ಬೇಜಾರಾಗ್ಬಿಡುತ್ತೆ ನನಗೆ. ಅಷ್ಟು ಕರೀತಾರ, ಬಾ ಬಾ ಅಂತ ಕರ್ದಿ ಕರ್ದಿ ಸಾಕಾಯ್ತು. ಬರೋಕ್ಕೆ ಮನಸ್ಸು ಮಾಡ್ತಾ ಇಲ್ಲ ಅವನು. ನೋಡೋದ, ಬಂದರೆ ಬರ್ತಾನೆ, ಬರ್ದವ್ರಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ. ನೋಡೋಣ ತಾಳು, ಏನಾಗುತ್ತೋ ಹಂಗೆ ಮಾಡೋಣ. ಇನ್ನೇನು ಮಾಡೋದು?
ಅಲ್ಲ, ನೀವು ಹಿಂಗೆ ಅಂದ್ಬಿಟ್ರಲ್ಲ, ಒಂದು ಏನಾರು ಒಂದು ಮಾತುಕತೆ ಹೇಳಿರೋ ಹೆಂಗೆ ಅಂದರೆ.
ಇನ್ನೇನು ಮಾಡೋಕ್ಕಾಗದು? ಬರಲ್ಲ ಅನ್ನೋಕ್ಕಾದವ್ರನ್ನ ಏನು ಹಿಡ್ಕೊಂಡು ಹಿಡ್ಕೊಳಕ್ಕೆ ಹೋಗೋಕ್ಕಾಗುತ್ತಾ? ಬಿಡತ್ತಾಗಿ.
ನೀವ ಏನು ಮಾಡ್ತಿದ್ದಿ? ಏನು ಮಾಡ್ತಿದ್ದೀನಿ? ಯಾಕೆ ಮಗ, ಏನು ಅವ್ವ? ನಿನ್ನ ಅಳಿಯ ಫೋನ್ ಮಾಡಿತ್ತು ಕಣೆ. ಏನೇ ಮಗ, ಸೂರಿ ಫೋನ್ ಮಾಡಿತ್ತ? ಏನು ಹೇಳ್ತು? ಏನು ಹೇಳ್ತೀನಿ ಮಗ? ಚೆನ್ನಾಗಿದ್ದದಂತ ಒಟ್ಕೊಂತ? ಏ ಉಣ್ಕಣ್ಣೆ ಬಾ, ಚೆನ್ನಾಗಿದ್ದದಂತೆ. ಅದೇ ಬತ್ತೀನಿ ಕರ್ಕೊ ಹೋಯ್ತೀನಿ ಅಂತ ಇದ್ರು ಕಣ್ಣೆ. ಬಂದದ? ಹಂಗಿದ್ರೆ ಇಲ್ಲೇ ಒಂದು ವಾರ ಹುಳ್ಕತ್ತದೆ. ಏ ಇಲ್ಲ ಕನ್ಯವ, ಒಂದು ವಾರ ಉಳ್ಕೊಳಕಿಲ್ಲ, ಏನೂ ಇಲ್ಲ. ಅದೇ ರುಕ್ಮಿಣಿಗೆ ಸೀಮಂತ ಶಾಸ್ತ್ರ ಮಾಡಬೇಕಲ್ಲ, ಅದಕ್ಕೆ ನಾಳಿದ್ದೆ ಮಾಡ್ಬೇಕಂತೆ. ಅದಕ್ಕೆ ನಾನು ಕರ್ಕೊ ಹೋಯ್ತೀನಿ ನಾಳೆಗೆ. ಬಟ್ಟೆ ಗಿಟ್ಟೆ ಎಲ್ಲ ತಗೋಬೇಕು. ನೀವು ಬಟ್ಟೆ ಗಿಟ್ಟೆ ಏನೂ ತಗೊಂಡಿಲ್ವಲ್ಲ, ಇನ್ನೂ ಏನು ಮಾಡ್ತಾ ನಿಂತಿದ್ದೀರಿ ಅಂದ್ಬಿಟ್ಟು ಹಂಗೆ ಬಾ ಕರ್ಕೊಬತ್ತೀನಿ ಅಂತ ಅಂದರು. ಅದಕ್ಕೆ ನಾನು ಸರಿ ಕತೆ ಬರ್ತೀನಿ ಅಂತ ಹೇಳಿವ್ನಿ. ಸಂಜೆ ಹೊತ್ತಿಗೆ ಬಂದರಂತೆ ಕನ್ಯವ, ಹೊರಟು ಬಿಡ್ತೀವಿ ಇವತ್ತು. ನಾಳೆಗೆ ಬಟ್ಟೆ ಗಿಟ್ಟೆ ಎಲ್ಲ ತಗೋಬೇಕಲ್ಲ. ಏನು ತಲೆಗೆಲ್ಲ ಕೆಟ್ಟೋಗಿದ್ದದ ನಿನಗೆ ತಲೆ? ಅಲ್ಲ, ಅವಳು ಸೀಮಂತ ಶಾಸ್ತ್ರ ಮಾಡ್ಕೊಂಡ್ರೆ ನೀನೇನು ಮಾಡಕ್ಕೋದಿ ನೀನು? ನೀನೇನು ಮಾಡಕ್ಕೋದಿ? ಅವ್ಳು ಮಾಡ್ಕೊಂಡು ಅವ್ನು ಬಿಟ್ಕೊಂಡಿರ್ಲಿ, ನೀನು ಸುಮ್ಮನೆ ತಲೆಗೆಲ್ಲ ಕೆಡಿಸ್ಕೊಬೇಡ. ಸೂರ್ಯ ಬಾನು ಒಂದು ವಾರ ಇದ್ಬಿಟ್ಟು ಹೋಗಿರಂತೆ. ಅವ್ರು ಸೀಮಂತ ಶಾಸ್ತ್ರನಾರು ಮಾಡ್ಕೊಳ್ಳಿ, ಎಂಥ ಶಾಸ್ತ್ರನಾರು ಮಾಡ್ಕೊಳ್ಳಿ, ನಮಗೆ ಬೇಕಾಗಿಲ್ಲ ಕತೆ. ಏನು ಮಾಡೋಣ ಅಡುಗೆಯ? ಏನು ಮಟನ್ ಮಾಡೋಣ, ಚಿಕನ್ ಮಾಡೋಣ, ಇಲ್ಲ ಮೀನು ಹಾಕೋಣ? ಏನು ಮಾಡೋಣ ಹೇಳು, ಅದನ್ನ ಮಾಡ್ತೀನಂತೆ. ಓ, ಇದೊಳೆ ಚೆನ್ನಾಗದೆ ಒಳೆಯ, ಚೆನ್ನಾಯ್ತವ. ಅಲ್ಲ, ಏನು ಮಾಡಕ್ಕೆ ಏನು ಮಾಡಕ್ಕೆ ಅಂತ ಏನು ಅಲ್ಲೋಗಿ ನೀನೇನು ಮಾಡಿ ಬವ್ವ ಹಂಗೆ ಹಿಂಗೆ ಅಂತ ನೀನು ಅಲ್ಲಿ ಏನು ಹಾಳನ್ನ ಕೆಲಸ ಮಾಡಿಯಾ? ಅವ ನೀನು ಯಾಕಂಗೆ ಆಡು ನೀನು? ಯಾಕಂಗೆ ಆಡಿ ಹೇಳು ನೀನು? ಏ ಸುಮ್ಮನೆ ನೀನು ಎಲ್ಲನೂ ಹಿಂಗೆ ಆಡ್ತೀರ ನೀನು. ಒಂದು ನೆಟ್ವಾಗಿ ನೇರವಾಗಿ ಏನೂ ಇಲ್ಲ ನಿನಗೆ, ಬರೀ ಎಲ್ಲ ತಪ್ಪು ತಪ್ಪು ನೋಡ್ತಾರು. ಸೂರ್ಯರು ಬರ್ತಾವ್ರೆ, ಇದ್ರಾಗ ಅಡ್ಗೆ ಮಾಡಿಯೋ ಇಲ್ಲ ಹಂಗೆ ಹೋಗೋದ ಹೇಳಿಗ? ಫೋನ್ ಕೊಡಿಲಿ, ಫೋನ್ ಮಾಡ್ತೀನಿ, ಕೊಡಿಲಿ ಫೋನ. ನನ್ನ ಫೋನೇನೋ ಮಳೆ ಬಂದ್ಬಿಟ್ಟು ಚಾರ್ಜ್ ಇಲ್ಲ, ಕೊಡಿಲಿ ಫೋನ ನಿಂದ. ಏನು ಮಾಡೋಕ್ಕೆ ನಂದು ಚಾರ್ಜ್ ಇಲ್ಲ ಕತ್ ಹೋಗು. ಹೋಯ್ತಾನೆ ನಾನು. ಹಿಂಗೆ ಕೋಪ ಹತ್ಕೊಂಡೆ ಕಳಿಸು ನೀನು, ನೆಗ್ನೆಗಿತ ಕಳಿಸ್ಬೇಡ. ಹಿಂಗೆ ಮಕ್ಕ ಹೂವು ಅಂತ ಊದ್ಕೊಂಡು ಕಳಿಸು. ಎಲ್ಲ ದೊಡ್ಡವ, ಅವಳಿಗೂ ಹೇಳ್ಬಿಟ್ಟು ಹೋಯ್ತೀನಿ. ಹೋಗು ಹೋಗು, ಹೇಳೋಗು. ಮೊಕ್ಕೆ ತಿಕ್ಕುಗಿಸ್ಕತ್ತಿದ್ದು ಸರಿ ಕತೆ. ಚೆನ್ನಾಗಿ ಆಡ್ತಾನೆ ನಿಂತಾಳೆ. ಏನು ಮಾಡಕ್ಕೋದಿ ನೀನು? ಹೋಗ್ಬೇಡ, ಸುಮ್ಮನಿರು ನೀನು. ಅವ್ರು ಮಾಡ್ಕೊಳ್ಳಿ. ಏನಲ್ಲಿ ಹೋಗಿ ಏನು ಮಾಡಕ್ಕೋದಳ ಕಣೆ. ಅಯ್ಯೋ, ಆಮೇಲೆ ಸೂರ್ಯರು ನಿನ್ನೂ ಕರಿತೀನಿ ಅಂತಿದ್ರು, ನೀನು ಬರ್ಬೇಕಂತೆ ಬಾ, ಮನೇಲಿರೋರ್ನೆಲ್ಲ ಕರ್ಕೊ ಹೋದಾರಂತೆ. ಓಹೋ, ಹೇಳಕ್ ಬರ್ತೀರದ ಪುಣ್ಯಾತ್ಮ ಕರ್ಕೊಂಡೋಗಿ. ಅವಳು ಪಾರ್ವತಿ, ಏ ಅವ್ರಿಗೆ ಫೋನ್ ಮಾಡಿತ್ತಂತೆ ಕುಳ್ಳಣ್ಣವ್ರಿಗೆಲ್ಲವ. ಅವ್ರು ಈಗ ಸದ್ಯಕ್ಕೆ ಬರೋಕಿಲ್ಲ, ಇಲ್ಲ ಅಮ್ಮನಿಗೆಲ್ಲ ಹುಷಾರಿಲ್ಲ, ಸುಮ್ಮನೆ ಏನು ಬರೋದೇನು ಬ್ಯಾಡಿ ಅಂದ್ರಂತೆ. ಅದಕ್ಕೆ ಅಲ್ಲಿಗೆ ಹೋಯ್ಕಿಲ್ಲ, ಇಲ್ಲಿಗೆ ಬಂದರಂತೆ.
ನಾನು ಬರೋಕಿಲ್ಲ, ಸುಮ್ಮನೆ ಏಳ್ಗಿಲಕ್ಕೇನು ಬಂದ್ರೇನು ಸುಮ್ಮನೆ ವೇಸ್ಟು. ನಾನು ಬರೋಕಿಲ್ಲ ಕಂತಕೋ. ಏವ ಏನಾರು ಮಾಡ್ಕೋ, ಈಗ ಬರ್ತೀನಿ ತಾಳು. ನೇ ಒಟ್ಕೊಂಡು ಹೋಗು, ಒಟ್ಕೊಂಡ್ಬಿಟ್ಟು ಮಾತ್ಕಿದ್ರೆ ಕುಡಿದ್ಬಿಟ್ಟು ಅಚ್ಚುಕಟ್ಟಾಗಿ ಹಣ್ಣು ಗಿಣ್ಣು ತಿನ್ಬಿಟ್ಟು ಮನೆಗೆ ಹೋಗು ನೀನು. ಚಿರುಕ್ತಾರ ನೋಡು, ಚಿರುಕ್ತಾರ ಚಂದ ಬಾ. ಸರಿ, ಹೋಗೋವತ್ತಲ್ಲಿ ಹಿಂಗೆ ಊದ್ಕ ಕೂತ್ಕೊಂಡಿಯಾ ಇಲ್ಲ ನೆಗ್ದೆಗಿತ ಇದೆಯಾ? ನೇ ಅಲ್ಲ, ಸೀಮಂತ ಸರ ದುಡ್ಡು ಕಾಸೆಲ್ಲ ಖರ್ಚು ಮಾಡ್ಕೊಂಡು ಜೋರಾಗಿ ಮಾಡ್ತಿದಾರನೆ. ಅಲ್ಲ, ಅದು ಯಾಕಾಗಿ ಮಾಡಕ್ಕೆ ಹೋಗ್ಬೇಕು? ಸುಮಾರಾಗಿ ಮಾಡಿದ್ರೆ ಆಯ್ತಿತ್ತಲ್ವಾ? ಸುಮ್ಮನೆ ವೇಸ್ಟು ಕಣ್ಣಂಗೆಲ್ಲ ಮಾಡೋದು. ದುಡ್ಡು ಕಾಸು ಒಂದೇಯ, ಇರೋ ಕಾಸ ಮುಡಿಕದೆ ಬಿಟ್ಬಿಟ್ಟು ಅಲ್ಲಿ ಇಲ್ಲಿಗೆ ಸುರಿಯೋದು. ನಿನ್ ಗಂಡನ ಕಷ್ಟಪಟ್ಟು ನಿದ್ದೆಗಿದ್ದೆ ಅಂದಾನೆ, ಗೇಯ್ತಾನೆ ಮಾಡ್ತಾನೆ ಎಲ್ಲ ತಕೋಕೆ ಸುರಿದು ಬಿಡು ಅನ್ನು. ಎಷ್ಟು ಹೇಳಿದ್ರು ಸರ್ ನಿಮಗೆ ಬುದ್ಧಿ ಬಂದದ? ಬುದ್ಧಿ ಬುದ್ಧಿ ಬರೋಕಿಲ್ಲ, ಏನು ಬರೋಕಿಲ್ಲ ಕಂತಕೋ. ನಾವು ಹೇಳಿ ಹೇಳಿ ಸಾಕಾಯ್ತದೆ. ಅದು ನಿನ್ಗೆ ಹೇಳಕ್ ಬರ್ತೀನಲ್ಲ, ಕೆರ ತಗೊಂಡು ನಾನು ಮೊದಲು ರಪ್ ರಪ್ ನೋಡ್ಕೋಬೇಕು. ನಿನ್ನ ಬುದ್ಧಿ ಹೇಳಕ್ ಬರ್ತೀನಲ್ಲ. ನೀನು ಯಾವಾಗಲೂ ಹಿಂಗೆ ಯಾರ್ದ ಕೂತಿರ್ನಿ ಅವ, ಹಿಂಗೆ ಯಾರ್ದ ಕೂತಿರೋ ನೀನು, ಆಯ್ತಾ? ಬತ್ತೀನಿ ತಾಳು. ಇಲ್ಲ ಬಟ್ಟೆ ಗಿಟ್ಟೆ ತುಂಬ್ಕೊಟ್ಟಿಯೋ ಇಲ್ಲ ನಾನೇ ತುಂಬ್ಕೊಳ್ಳೋಣ ಹೇಳಿಗ. ಏ ಇಲ್ಲ ಹೋಗು, ಯಾವಳು ಬಟ್ಟೆ ಗಿಟ್ಟೆ ಎಲ್ಲ ತಗೋಗಳು. ಇನ್ನೊಂದ್ಸಲ ಬಂದಾಗ ತಗೋಯ್ತೀನಿ, ಎಲ್ಲಾರು ಬ್ಯಾಗಕ್ಕೆ ಮಡಗಿರು. ನೀನು ಎಂತ ಸೋಂಬೇರಿ ಅಂದರೆ ಅವನು ತುಂಬ್ಕೊಳಕ್ಕಾಗಿಲ್ಲ ಅಲ್ವಾ ನಿನ್ನ ಕೈಲಿ? ಸರಿ ಕತ್ ಹೋಗು. ಏ ಹೋಗಿ ಅಲ್ಲಿ ಏನೋ ಮಸ್ತಳಂತೆ, ಹೋಗಿ ಮಸಿ ಓಣೆ. ಎಷ್ಟು ಹೇಳಿದ್ರು ನೀನು ಬುದ್ಧಿ ಬಂದದ? ಬೇಡ ಅಂದ್ರೂ ಕೇಳಕ್ಕಿಲ್ಲ. ಹೋಗಿ ಅಲ್ಲಿ ಅಂತ ಬಾಗ್ತಾಳೆ ದರ್ದ್ರ ಮುಂಡೆ. ಹ್ಞೂ, ಹೋಗೋವತ್ತಲ್ಲಿ ಬೈಕೋ ನೀನು, ಹೆಂಗಾರು ಮಾಡ್ಕೊ ನೀನು, ನಿಂದಿದ್ದಿದ್ದೆ ಯಾಕತೆ. ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊ ಕೂತ್ಕೊಂಡ್ರೆ ಆಯ್ಕಿಲ್ಲ ಕತೆ. ಹಾಂ, ಹೊಟ್ಟೆ ತುಂಬ ನೋವ್ತಾ ಇದೆ ನನಗೆ. ನಂಗೆ ಸಿಕ್ಕಾಪಟ್ಟೆ ಹೊಟ್ಟೆ ನೋವ್ತಾ ಇದೆ, ಏನು ಮಾಡೋದು? ರೀ ರೀ ರೀ, ಎಲ್ಲಿದ್ದೀರಾ? ಅಮ್ಮ, ನಂಗೆ ಜೋರಾಗಿ ಮಾತಾಡೋಕ್ಕಾಗ್ತಾ ಇಲ್ಲ. ಅಮ್ಮ, ನಂಗೆ ಹೊಟ್ಟೆ ನೋವು, ಅಯ್ಯೋ ಸಿಕ್ಕಾಪಟ್ಟೆ ಹೊಟ್ಟೆ ನೋಯ್ತಾ ಇದೆ. ಸೂರ್ಯ ಅವ್ರು ಎಲ್ಲಿ ಹೊರಟೋದ್ರು? ಅಮ್ಮ, ಸಿಕ್ಕಾಪಟ್ಟೆ ಹೊಟ್ಟೆ ನೋವು. ನನ್ನ ಫೋನ್ ಎಲ್ಲಿಟ್ಟೆ? ಅಮ್ಮ.
ರುಕ್ಮಿಣಿ, ಏನಾಯಿತು?
ನಂಗೆ ಸಿಕ್ಕಾಪಟ್ಟೆ ಹೊಟ್ಟೆ ನೋವ್ತಾ ಇದೆ, ನಂಗೆ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಅವಾಗ್ಲಿಂದ ಕರ್ನಲ್ಲ, ಎಲ್ಲಿ ಹೋಗಿದ್ರಿ ನೀವು? ಅಮ್ಮ.
ರುಕ್ಮಿಣಿ, ಏನೂ ಆಗೋದಿಲ್ಲ, ಏನೂ ಆಗೋದಿಲ್ಲ, ಬನ್ನಿ ಆಸ್ಪತ್ರೆಗೆ ಹೋಗೋಣ. ಅಲ್ಲ, ಏನು ಬಿಸಿನೀರು ಕುಡಿತೀರಾ, ಏನು ಕುಡಿತೀರಾ?
ನನಗೇನು ಬೇಡ, ನನಗೆ ಹೊಟ್ಟೆ ನೋವು ಹೋಗೋಕೆ ಏನಾದರೂ ಮಾಡೋದು ಅಷ್ಟೇ ಸಾಕು. ನಂಗೆ ಸಿಕ್ಕಾಪಟ್ಟೆ ಹೊಟ್ಟೆ ನೋವ್ತಿದೆ. ಅಮ್ಮ ಭಗವಂತ.
ಏನೂ ಆಗೋದಿಲ್ಲ, ಎದುರ್ಕೋಬೇಡಿ, ನಾನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ. ತಡೆ, ನಾನು ಕಾರ್ ತಗೊಬರ್ತೀನಿ. ಇಲ್ಲ ಆಂಬ್ಯುಲೆನ್ಸ್ ಫೋನ್ ಮಾಡಲಾ?
ಏನೋ ಒಂದು ಮಾಡಿ, ನಂಗೆ ಆಗ್ತಾ ಇಲ್ಲ. ಹಿಂಗೆ ಹೊಟ್ಟೆ ನೋವು ಬಂದರೆ ಸತ್ತೋಗ್ಬಿಡ್ತೀನಿ ಅಷ್ಟೇ. ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಇದೆ.
ರುಕ್ಮಿಣಿ, ಎದುರ್ಕೋಬೇಡಿ, ನಾನು ಆಂಬ್ಯುಲೆನ್ಸ್ ಫೋನ್ ಮಾಡ್ತಾ ಇದ್ದೀನಿ.
ಯಾವಾಗ ಆ್ಯಂಬುಲೆನ್ಸ್ಗೆ ಫೋನ್ ಮಾಡೋದು ನನಗೆ? ಅದು ಯಾವಾಗ ಬರೋದು? ಅಲ್ಲಿ ಗಂಟೆ ನಾನೇ ಇರೋದಿಲ್ಲ. ಅಮ್ಮ, ಇದೇ ಟೈಮಲ್ಲಿ ಅತ್ತೆ ಯಾರೂ ಇಲ್ಲ ಮನೇಲಿ. ಅಮ್ಮ, ಹೊಟ್ಟೆ ನೋವ್ತಿದೆ, ಸಿಕ್ಕಾಪಟ್ಟೆ ಹೊಟ್ಟೆ ನೋವ್ತಿದೆ ನನಗೆ. ಹೊಟ್ಟೆ ನೋವ್ತಿದೆ ನನಗೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.